ಸರ್, ಬಸ್ ದುರಂತ ಅಪಘಾತ ಆಗಿದೆ, ಬೆಂಕಿ ಹೊತ್ಕೊಂಡಿದೆ, ಇಪ್ಪತ್ತು ಜನ ಸತ್ತಿದ್ದಾರೆ. ಆ, ನಮ್ಮಲ್ಲಿ ಯಾರ್ಯಾರು ಇದ್ದಾರೆ ಸರ್ ನಮ್ಮ ಕರ್ನಾಟಕದವರು?
ಇಲ್ಲ, ದುರಂತ ಆಗಿರ್ತಕ್ಕಂಥದ್ದು ಕರ್ನೂಲಲ್ಲಿ. ಆಮೇಲೆ ನನಗೆ ಬೆಳಿಗ್ಗೆ ಏಳು ಗಂಟೆಗೆ ಮಾಹಿತಿ ಗೊತ್ತಾಯಿತು. ನಮ್ಮ ಕಮಿಷನರ್ಗೆ ಎಲ್ಲ ಡೀಟೇಲ್ಸ್ ಎಲ್ಲ ತಗೊಳ್ಳೋಕೆ ಹೇಳಿದ್ದೀನಿ. ಡೀಟೇಲ್ಸ್ ಬಂದಿದೆ. ಅದರಲ್ಲಿ ಸ್ವಲ್ಪ ಅಡ್ರೆಸ್ಗಳು ಎಲ್ಲ ಸರಿ ಇರಲಿಲ್ಲ. ಕರೆಕ್ಟಾಗಿ ಮಾಹಿತಿ ತೊಗೊಂಡು ಆಮೇಲೆ ಸೋಷಿಯಲ್ ಮೀಡಿಯಾದಾಗೆ ಅಥವಾ ನಿಮ್ಮ ಮಾಧ್ಯಮದವ್ರಿಗೆ ಕೊಡ್ತೀನಿ. ನನ್ನ ನಮ್ಮ ಇಲಾಖೆ ಇನ್ಫಾರ್ಮೇಷನ್ಸ್ ಪ್ರಕಾರ ಮೂರು ಐದು ಇಪ್ಪತ್ತ್ಮೂರವರೆಗೂ ತೆಲಂಗಾಣದಲ್ಲಿ ಇದು ರಿಜಿಸ್ಟ್ರೇಷನ್ ಆಗಿತ್ತು. ಆಮೇಲೆ ಅಲ್ಲಿ ಎನ್ ಒ ಸಿ ತೊಗೊಂಡು ಈ ಬಸ್ಸನ್ನು ಒರಿಸ್ಸಾದಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಆಲ್ ಇಂಡಿಯಾ ಪರ್ಮಿಟ್ ಬಸ್ಸು. ಇದು ಟ್ರಾವೆಲ್ಸ್ ಹೆಸರು ವೇಮೂರಿ ಕಾವೇಸಿ ಟ್ರಾವೆಲ್ಸ್ ಅಂತ, ರಾಯಗಡ ಒರಿಸ್ಸಾ ಅಡ್ರೆಸ್ಸಲ್ಲಿದೆ. ಆಮೇಲೆ ಇದರ ಮಾಲೀಕರು ವೇಮೂರಿ ವಿನೋದ್ ಕುಮಾರ್ ಅಂತ. ಎಫ್ ಸಿ ಇಪ್ಪತ್ತೇಳರವರೆಗೂ ಇದೆ ಮತ್ತು ಇನ್ಶೂರೆನ್ಸು ಇಪ್ಪತ್ತಾರವರೆಗೂ ಇದೆ. ಮತ್ತು ನಮ್ಮ ದೇವನಹಳ್ಳಿ ಆರ್ ಟಿ ಒ ಮತ್ತು ಎ ಆರ್ ಟಿ ಒ ಬಾಗೇಪಲ್ಲಿ ಅವರಿಬ್ಬರು ಕೂಡ ಅಲ್ಲಿಗೆ ಹೋಗಿದ್ದಾರೆ. ಹೋಗಿ ಮಾಹಿತಿ ಸಿಗುತ್ತೆ. ಈಗಾಗಲೇ ಮಾಹಿತಿ ತರಿಸ್ಕೊಂಡಿದ್ದಾರೆ. ಸ್ವಲ್ಪ ಅದರಲ್ಲಿ ಬರೀ ಹೆಸರುಗಳು ಮಾತ್ರ ಇತ್ತು, ಅಡ್ರೆಸ್ಸುಗಳಲ್ಲಿ ಕರೆಕ್ಟಾಗಿ ತಿಳ್ಕೊಂಡು ನಮ್ಮ ಕರ್ನಾಟಕದವ್ರು ಎಷ್ಟು ಜನ ಇದ್ದಾರೆ ಅಂತ ಈಗ ಒಂದು ಹತ್ತು ನಿಮಿಷಕ್ಕೆ ಮುಂಚೆ ಹೇಳಿದ್ದಾರೆ. ಮಾಹಿತಿ ಬಂದ ತಕ್ಷಣ ನಿಮ್ಗೆ ಹೇಳ್ತೀನಿ.